ಟೊಮೊಟೊ ರಸಂ, ಟೊಮೊಟೊ ತಿಳಿಸಾರು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಟೊಮೊಟೊ ರಸಂ, ರುಚಿಯಾದ ಟೊಮೊಟೊ ರಸಂ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ತುಂಬ ಸಿಂಪಲ್ಲು ಮತ್ತು ತುಂಬಾ ಟೇಸ್ಟ್ ಇರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಟೊಮೊಟೊ ರಸಂ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೋಲ್ಡ್ ಆದಂಗೆ ಆಗಿದೆ, ಹಾಗಾಗಿ ಒಂದು ರಸಂ ಮಾಡಿಬಿಡೋಣ ಚೆನ್ನಾಗಿರುತ್ತೆ ಅಂದ್ಕೊಂಡು ರಸಂ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಸೊ ಮೇನಾಗಿ ಅದಕ್ಕೆ ಟೊಮೊಟೊ ಹಣ್ಣು ಬೇಕು. ಇವಾಗ ಒಂದು 3 ಜನಕ್ಕೆ ಮಾಡ್ತಾ ಇದ್ದೀನಿ ನಾನು ರಸಮು. ಒಂದು 3 ಟೊಮೊಟೊ ಹಣ್ಣು ತೊಗೋತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊತೀನಿ. ನೋಡಿ ಫ್ರೆಂಡ್ಸ್, 3 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡಿ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಹಾಗೆ ಈ ಮಿಡಲಲ್ಲಿ ಇರೋದನ್ನು ಸ್ವಲ್ಪ ತೆಕ್ಕೋತೀನಿ ನಾನು. ಇದನ್ನು ನಾವು ಬೇಯಿಸ್ಕೋಬೋದು, ಬಟ್ ನಾನು ದಿಢೀರಾಗಿ ಮಾಡ್ತಾಯಿದ್ದೀನಿ. ಅರ್ಜೆಂಟಿಗೆ ನೀವು ಎಲ್ಲಿಗಾದರೂ ಹೋಗಬೇಕು, ಇಲ್ಲ ನಿಮಗೆ ಏನೋ ಬೇಗ ಸಾಂಬಾರು ರೆಡಿ ಮಾಡ್ಕೋಬೇಕು ಅಂತಂದರೆ ಈ ಥರ ನೀವು ಸಾಂಬಾರು ರೆಡಿ ಮಾಡ್ಕೊಳ್ಳಿ. ಇವಾಗ ಇದನ್ನು ನೋಡಿ, ನನಗೇನೋ ಈ ಟೊಮೊಟೊ ಹಣ್ಣಲ್ಲಿ ಮಿಡಲಿಂದ ಈ ಥರ ಹಾಕೋಕ್ಕೆ ಮನಸ್ಸು ಬರಲ್ಲ. ಇವಾಗ ಟೊಮೊಟೊ ಎಲ್ಲ ನಾನು ಕಟ್ ಮಾಡಿ ಹಾಕಿದ್ದೀನಿ ನೋಡಿ. ಈ ಥರ ನಾನು ಟೊಮೊಟೊ ಹಣ್ಣನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿ ಮಾಡ್ಕೋತೀನಿ. ಈ ಥರ ನಾನು ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ ಫ್ರೆಂಡ್ಸ್, ತುಂಬಾ ಈಸಿ. ಇವಾಗ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ತುಂಬ ಬೇಕಾಗಲ್ಲ. ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಸಿಂಪಲ್ ಸಾಸಿವೆ ಹಾಕ್ಕೊಳ್ಳೋಣ. ಒಂದು 2 ಗಡ್ಡೆಯಷ್ಟು ನಾನು ಬೆಳ್ಳುಳ್ಳಿಯನ್ನು ಜಜ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಬೇಕು. ಸೊ ಇವಾಗ ಹಾಕಿಬಿಟ್ರೆ ಅದು ಬೆಳ್ಳುಳ್ಳಿ ಘಮ ಎಲ್ಲ ಬರೋದಿಲ್ಲ. ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರ್ ಆದಮೇಲೆ ನಾವು ಕರಿಬೇವು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹಾಗೆ ಇನ್ನೊಂದು ತಿಳಿ ಸಾಂಬಾರಿಗೆ, ಮೇನಾಗಿ ಸ್ವಲ್ಪ ಹಿಂಗೆ ಬೇಕಿತ್ತು ನನಗೆ, ಹಿಂಗೆ ಮುಗ್ದಿದೆ. ಹಿಂಗೊಂದು ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ, ಹಿಂಗೂ ಹಿಂಗೆ ತರಬೇಕು. ಹಾಗೆ ಇವಾಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ.
ಹಿಂಗಿದ್ರೆ ಸಖತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಏನಿಲ್ಲ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ತೆಳುವಾಗಿರಬೇಕು. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ರೆಡ್ ಚಿಲ್ಲಿ ಪೌಡರು ಜಾಸ್ತಿನೂ ಹಾಕೋಕೆ ಹೋಗಬೇಡಿ. ನೋಡಿ, ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪು, ಹಾಗೆ ಒಂಚೂರು ಬೆಲ್ಲ ಹಾಕ್ಕೊಳ್ತೀನಿ, ಚೂರು ಬೆಲ್ಲ ಹಾಕ್ಕೊಳ್ತೀನಿ. ಇಲ್ಲಿ ರಸಮ್ ಅಂದರೆ ಸ್ವಲ್ಪ ತೆಳುವಾಗಿ ಇರಬೇಕು. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇವಾಗ ಫೈನಲ್ ಆಗಿ ಇದಕ್ಕೆ ನಾನು ರಸಮ್ ಇಲ್ಲಿ ಒಂದು ಬಟ್ಲಲ್ಲಿ ಹಾಕಿ ತೋರಿಸ್ತೀನಿ ನೋಡಿ. ಇದು ನಾನು ಜೀರಿಗೆ ಮತ್ತು ಕರಿಮೆಣಸನ್ನ ನೋಡಿ ಹುರಿದು ನಾನು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಒಂದು 2-3 ಸತಿ ಆಗೋ ಹಾಗೆ ನಾನು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಇದಕ್ಕೆ ಕರೆಕ್ಟಾಗಿ ಆಗುತ್ತೆ. ಸೊ ಇದೊಂದು 1-1.5 ಸ್ಪೂನ್ ಇದೆ. ಸೊ ಇದೇ ನನಗೆ ತುಂಬಾ ಟೇಸ್ಟ್ ಕೊಡೋದು ನೋಡಿ. ಕರಿಮೆಣಸು, ಜೀರಿಗೆ, ಈ ತಿಳಿ ಸಾರು, ರಸಮ್ಮು, ಸೊ ಇದಕ್ಕೆ ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಆಹಾ, ಆ ಕರಿಮೆಣಸು ಘಾಟ, ಆ ಜೀರಿಗೆ ಟೇಸ್ಟು, ಆ ಬೆಳ್ಳುಳ್ಳಿ ಒಗ್ಗರಣೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಕುದೀಲಿ.
ಆ ಕಡೆ ರಸಮ್ ಆಗ್ತಾಯಿದೆ. ನಮ್ಮ ಮನೆಯವರು ಬಂದರು. ಸೊ ಕಾಫಿ ಮಾಡು, ಹೊರಗಡೆ ಹೋಗೋದಿದೆ ಸ್ವಲ್ಪ ಅಂತಂದರು. ಸರಿ ಆಯಿತು ಅಂತ ಹೇಳಿ ಕಾಫಿಗೆ ಇಟ್ಟೆ. ಘಮ ಘಮ ಅಂತ ಇದೆ ತಿಳಿಸಾರು. ಸೊ ನಾನು ಸಾಂಬಾರು ಪುಡಿ, ಅಂದರೆ ನಾನು ಬೇರೆ ಸಾಂಬಾರು ಪುಡಿ ಇರಲ್ಲ, ನಾನು ಮುಂಚೆ ಎಲ್ಲ ಕರಿಮೆಣಸು ಮತ್ತು ಜೀರಿಗೆ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಕುಟ್ಕೊಂಡು ಹಾಕ್ತೀನಿ. ಸೊ ನಿಜವಾಗ್ಲೂ ಅದಂತೂ ಸಖತ್ತಾಗಿರುತ್ತೆ. ಸೊ ನೀವು ಹಾಗೆ ತಟ್ಟೆಯಲ್ಲಿ ಹಾಕ್ಕೊಂಡು ಕುಡಿತಾದ್ರೂ ಕುಡಿತಾ ಇರಬೇಕು ಅನಿಸ್ತಿರುತ್ತೆ. ಸೊ ಮನೆ ಅರ್ಜೆಂಟ್ ಮಾಡ್ತಾಯಿದ್ರು, ನಾನು ಕೂಡ ಹೊರಗಡೆ ಹೋಗಬೇಕಿತ್ತು ಅವ್ರ ಜೊತೆಗೆ. ಹಾಗಾಗಿ ಸೊ ಕಾಫಿ ಮಾಡಿಕೊಟ್ಟೆ. ಹಾಗೆ ಇನ್ನೊಂದು ಈ ಥರ ರಸಮ್ಮು, ತಿಳಿಸಾರು ಏನಾದರೂ ಇದ್ದರೆ ಒಂದು ಚಿಕನ್ ಫ್ರೈ ಇಲ್ಲ ಆಮ್ಲೆಟು, ಸೊ ಇಲ್ಲ ಎಗ್ಗು ಬಾಯ್ಲ್ ಮಾಡಿ ಅದೊಂದು ಫ್ರೈ ಮಾಡ್ಕೊಂಬಿಟ್ರೆ ಸಖತ್ತಾಗಿರುತ್ತೆ. ಈ ಚಳಿ ಕ್ಲೈಮೇಟಲ್ಲಿ ಈ ಥರ ರಸಮ್ ಮಾಡಿಕೊಂಡು ಏನಾದರೂ ನೆಂಚ್ಕೊಳ್ಳೋಕ್ಕೆ ಮಾಡ್ಕೊಂಬಿಟ್ರೆ ಆಹಾ ಏನಂತೀರ, ಮೃಷ್ಟಾನ್ನ ಭೋಜನ ಆಗುತ್ತೆ.
ಸೊ ನೀವು ಈ ಒಂದು ತಿಳಿಸಾರು ರಸಂ ಟ್ರೈ ಮಾಡಿ. ಸ್ವಲ್ಪ ಜೀರಿಗೆ ಮತ್ತು ಕರಿಮೆಣಸು ಹುರಿದು ಹಾಕಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ಈ ಕರಿಮೆಣಸು ಜೀರಿಗೆ ಹಾಕಿ ಮಾಡಿಲ್ವೋ, ಸೊ ಖಂಡಿತ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಅಂದರೆ ಸ್ವಲ್ಪ ಫ್ರೈ ಮಾಡಿ, ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ನೀವು ಒಂದು ಕಲ್ಲಿರುತ್ತಲ್ಲ, ತೊಗೊಂಬಿಟ್ಟು ಜಜ್ಕೊಂಬಿಡಿ. ನಾನು ಮಿಕ್ಸಿಗೆಲ್ಲ ಹಾಕ್ಕೊಳೋದಿಲ್ಲ, ಜಾಸ್ತಿ ಆದರೆ ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ ಫ್ರೈ ಮಾಡಿಕೊಂಡು, ಇಲ್ಲ ಅಂದರೆ ಕಲ್ಲಲ್ಲಿ ಸ್ವಲ್ಪ ಪೇಪರಲ್ಲಿ ಹಾಕ್ಕೊಂಡು ಜಜ್ಕೊಂಬಿಡ್ತೀನಿ. ಫೈನಲಿ ನಮ್ಮ ತಿಳಿಸಾರು ರೆಡಿ ಆಗಿದೆ. ಕರೆಕ್ಟಾಗಿ ಇವಾಗ ಕುದ್ದಿದೆ. ಸ್ವಲ್ಪ ಕೊತ್ತಂಬರಿಯನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಮನೆ ಕೆಲಸ ಎಷ್ಟು ಮಾಡಿದರೂ ಮುಗಿಯೋದೇ ಇಲ್ಲ, ಒಟ್ಟಲ್ಲಿ ಇದ್ದೇ ಇರುತ್ತೆ. ಇನ್ನು ರೆಡಿಯಾಗಿ ಹೊರಗಡೆ ಹೋಗಬೇಕು. ನೋಡಿ ಈ ಥರ ರಸಮ್ ಆಗಿದೆ. ಟೇಸ್ಟ್ ಅಂತೂ ಸಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಡ್ತೀನಿ. ಕೊಬ್ಬರಿ ತುರಿದು ಕೂಡ ಹಾಕ್ಕೋಬೋದು, ಬಟ್ ನಾನು ಕೊಬ್ಬರಿ ಏನು ಹಾಕೋಕ್ಕೆ ಹೋಗಲ್ಲ, ಜಸ್ಟ್ ಹಿಂಗೆ ಕೊತ್ತಂಬರಿ ಹಾಕ್ಕೊತೀನಿ. ಇವಾಗ ಬಿಸಿ ಬಿಸಿ ಅನ್ನ ಕೂಡ ಆಗಿದೆ. ಸೊ ಬಿಸಿ ಬಿಸಿ ಅನ್ನದ ಜೊತೆಗೆ ರಸಮ್ ಹಾಕ್ಕೊಂಡು ಊಟ ಮಾಡೋಣ ಬನ್ನಿ. ಸೊ ರಸಮ್ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಚಳಿಗೆ ಕೋಲ್ಡ್ಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care.